ಹಾಯ್ ಎಲ್ಲೋ ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ಗೊತ್ತು. ಇವತ್ತು ಏನು ರೆಡಿ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ರೆಡಿ ಆಗಿದ್ದೀನಿ. ಏನಕ್ಕೆ ಅಂದರೆ ಒಂದು ಬೀಗ್ರೂಟಗೆ ಹೋಗಬೇಕು. ನನ್ನ ಯಜಮಾನ್ರ ಕಡೆಯಿಂದ ಒಂದು ಬೀಗ್ರೂಟದ ಆಫರ್ ಬಂದಿದೆ. ಸೊ ಚೆನ್ನಾಗಿ ತಿಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಸೊ ನಾನು ರೆಡಿ ಆಗಿದ್ದೀನಿ, ನಾನು ನನ್ನ ಯಜಮಾನ್ರು ರೆಡಿ ಆಗ್ತಿದ್ದಾರೆ. ಸೊ ಅವರು ರೆಡಿ ಆಗಿ ಬಂದಮೇಲೆ ಅವ್ರದ್ದು ಸ್ವಲ್ಪ ಕ್ಲಿಪ್ ತಗೊಳ್ತೀನಿ. ಮತ್ತು ಕೇಳ್ತಾ ಇದ್ವಿ, ದಿನ ರೊಟ್ಟಿ ವಿಡಿಯೋಸ್ ತೋರಿಸಿ ಮೇಡಮ್, ನೀವು ಯಾಕೆ ನೀವು ವಿಡಿಯೋಸ್ ಬಿಡಲ್ಲ ಡೈಲಿ ಅಂತ ಕೇಳ್ತಾ ಇದ್ರಿ. ಸೊ ಏನಾದರೂ ದಿನ ಬಿಡುವಂಥ ಅವಶ್ಯಕತೆ ಏನಿಲ್ಲ ಅಂತ ನಾನು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ನೀವು ಏನು ಮಾಡ್ತೀರಾ ಅದನ್ನೇ ನಾನು ಮಾಡ್ತೀನಿ. ಬೆಳಗ್ಗೆ ಎದ್ದೊಳೋದು, ಕಾಫಿ ಕುಡಿಯೋದು, ತಿಂಡಿ ತಿನ್ನೋದು, ಕೆಲಸ ಇದ್ದರೆ ಕೆಲಸ ನೋಡೋದು, ಮತ್ತೆ ಬರೋದು, ಮಲಗೋದು, ಇಷ್ಟೇ ಆಗ್ತಾಯಿತ್ತು. ಸೊ ಅದು ನೀವು ಮಾಡ್ತೀರಾ, ನಾನು ಮಾಡ್ತೀರಾ, ಅದರಲ್ಲಿ ಏನೋ ಸ್ಪೆಷಲ್ ಇಲ್ಲ ಅಂತ ಅಂದ್ಕೊಂಡೆ. ಏನಾದ್ರು ಒಂದು ಸ್ವಲ್ಪನಾದ್ರು ಸ್ಪೆಷಲ್ ಇರೋವಂಥ ವಿಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ನಾನು ತೋರಿಸ್ತಿದ್ದೀನಿ. ಇವತ್ತು ಸ್ವಲ್ಪ ಸ್ಪೆಷಲ್ ಇದೆ ಅಂತ ಅಂದ್ಕೊಂಡೆ. ಅದೇನು ಅಂತಂದರೆ ಬೀಗ್ರೂಟಿಗೆ ಹೋಗ್ತಾ ಇರೋದು. ಸೊ ಎಲ್ಲೂ ಹೋಗ್ತಿದ್ದೀವಿ, ಹೇಗೆ ಹೋಗ್ತಾ ಇದ್ದೀವಿ ಅಂತ ನಾನು ಯಜಮಾನ್ರು ಬಂದಮೇಲೆ ತೋರಿಸ್ತೀನಿ, ಬನ್ನಿ. ನಾನು ರೆಡಿ ಆಗಿದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಆ ನಮ್ಮ ಯಜಮಾನ್ರು ಬಂದರು ನೋಡಿ ಅಲ್ಲಿ. ಆ ಹೇಳಿ.
ಹಾಯ್ ಹಾಯ್.
ಆ ಹೊರಡ್ತೀವಿ. ಅಲ್ಲಿ ಹೋಗ್ತಾ ಹೋಗ್ತಾ ಏನೇನು ತಿಂತೀವಿ, ಅಕಸ್ಮಾತ್ ತಿಳ್ಕೊಂಡ್ರೆ ಅಲ್ಲಿ ಏನೇನು ಇರ್ತೀವಿ ಮತ್ತು ಏನು ಕುಡಿತೀವಿ ಅಂತ ತೋರಿಸ್ತೀನಿ. ಹಾಗೆ ಬೀರೂಟದಲ್ಲಿ ಎಷ್ಟೆಷ್ಟು ವೆರೈಟೀಸ್ ಇರುತ್ತೆ, ಅದನ್ನು ಹೇಗೆ ಎಂಜಾಯ್ ಮಾಡ್ಕೊಂಡು ತಿಂತೀವಿ ಅಂತ ನಾನು ತೋರಿಸ್ತೀನಿ, ಬನ್ನಿ. ಮಮತಾ, ಏನೋ ಬೆಲ್ಲ ತರ್ತಿರೋ ಆಗಿದೆ, ಏನು ಬೆಲ್ಲ ಅದು?
ಹೌದು, ಒಬ್ಬಟ್ಟಿಗೆ, ಪಾಯಸಕ್ಕೆ, ಏನ್ಕಾದ್ರೂ ಸ್ವೀಟ್ಗೆ ಹಾಕ್ಬೋದಲ್ವಾ?
ತೋರಿಸಿ ತೋರಿಸಿ. ಬೆಲ್ಲ ಟೀಗೆ ಯೂಸ್ ಮಾಡ್ತೀರಾ?
ಬೇಡ, ಒಡೆದೋಗುತ್ತೆ.
ಹಾಂ, ನಾನು ಎರಡು ಮೂರು ಸಲ ತಗೊಂಡಿದ್ದೀನಿ, ಒಡೆದೋಗಿತ್ತು.
ಹೌದು, ಪಾಕ ಮಾಡಿ ಕೆಳಗಡೆ ಇಳಿಸಿ ಹಾಕ್ಬೇಕು, ಅವಾಗ ಒಡೆದೋಗಲ್ಲ.
ಅದಕ್ಕೆ ಕೇಳ್ತಾ ಇದ್ದೆ ನೀವೇನಾದ್ರು. ಹ್ಞೂ, ಅದಕ್ಕೆ ಕೇಳೋಣ ಅಂತ ಫೋನ್ ಮಾಡಿದೆ. ಯಾಕೆ ನಮ್ಮ ಯಜಮಾನ್ ಇನ್ನೂ ರೆಡಿ ಆಗಿಲ್ಲ ನೋಡಿ. ನಮ್ಮ ಪಕ್ಕದ ಮನೆಯವರು ಇವರು, ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ, ಮಮತಾ ಅಂತ. ಪಕ್ಕದಲ್ಲಿ ಇರ್ತಾರೆ. ಸೊ ಏನಾದ್ರು ಸಪೋರ್ಟ್ ಬೇಕಂತ ಹೆಲ್ಪ್ ಬೇಕಂತ ಫಸ್ಟ್ ಹೋಗೋದೇ ಇವ್ರ ಹತ್ರ. ಹಾಗಾಗಿ ಅವ್ರ ಮನೆಯವ್ರು ಬರೋವರೆಗೂ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾ ಇದ್ದೆ.
ಆಂಟಿ.
ಏನು ಗಾಡಿ ಓಡಿಸ್ತಿದ್ಯಾ ನೀನು? ಆಯ್ತು ತಿಂಡಿ?
ಹಾ, ಆಯ್ತು ರೀ.
ಹ್ಞೂ ಆಯಿತು. ಎಲ್ಲರೂ ಹೆಣ್ಮಕ್ಳು ರೆಡಿಯಾಗಿ ಲೇಟು ಅಂದರೆ ನಮ್ಮ ಮನೇಲಿ ಉಲ್ಟಾ ಕೇಸು ನೋಡಿ. ನಾನು ರೆಡಿಯಾಗಿ ಆಲ್ರೆಡಿ ಎಷ್ಟು ಕ್ಲಿಪ್ಪಿಂಗ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ಇವಾಗ ಶೂ ಹಾಕಂತಿದ್ದಾರೆ. ನೀವೆಲ್ಲ ಹೇಳ್ತಿರ್ತಾರೆ ಹೆಣ್ಮಕ್ಳು ತುಂಬ ಲೇಟ್ ಅಂತ. ಇವ್ರಿಗೇನು ಹೇಳ್ತೀರಾ ಇವಾಗ? ನೋಡಿ ಎಷ್ಟು ಲೇಟ್ ಅಂತ.
ನಾವೇನು ಲೇಟ್ ನಾವೇನು ಲೇಟ್ ಎಲ್ಲ ರೆಡಿ ಆಗಿದ್ದೀವಿ.
ಹೇಳಿ ಹೇಳಿ. ಹಾಂ, ರೆಡಿ ಆಗ್ತಾ ಇರೋದು. ಮತ್ತು ನಾನು ರೆಡಿಯಾಗಿ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವಿನ್ನೂ ಶೂ ಹಾಕೋದ್ರಲ್ಲೇ ಇದ್ದೀರಾ. ಯಾರು ರೆಡಿ ಆಗಿದ್ದಾರೆ?
ಏನೋ ಒಂದಿನ ರೆಡಿ ಆಗಿಬಿಟ್ಟು ಎಷ್ಟು ಮಾತಾಡ್ತೀರಪ್ಪ ನೀವು ಹೆಣ್ಮಕ್ಳು.
ಅಲ್ಲ, ನಮ್ಮ ಪದೇ ಪದೇ ರೇಗಿಸ್ತಿರ್ತೀರಲ್ವ ನೀವು, ಇನ್ನೂ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಗಿಲ್ಲ ಅಂತ.
ನೂರು ವರ್ಷಕ್ಕೆ ನೂರು ವರ್ಷದಲ್ಲಿ ಒಂದು ದಿನ ಬೇಗ ರೆಡಿ ಆಗ್ತೀರ ಅಷ್ಟೇ.
ನಮಗೂ ನಮಗೂ ಚಾನ್ಸ್ ಒಂದಲ್ಲಿ ಸಿಗುತ್ತಲ್ಲ, ಬಿಟ್ಬಿಡ್ತೀವಾ?
ಹಂಗೆ.
ಹ್ಞೂ ನೋಡಿ ಎಷ್ಟೊತ್ತು ವೆಯ್ಟ್ ಮಾಡ್ಬೇಕು ನಾನು ನಮ್ಮ ಮನೆಯವ್ರು ರೆಡಿ ಆಗೋದಕ್ಕೆ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನಲ್ವ? Thank you. ನಿಮ್ಮ ಕಮೆಂಟ್ಸಲ್ಲಿ ಹೇಳಿ ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ. ಹೆಣ್ಮಕ್ಳು ರೆಡಿ ಆದಾಗ ಒಬ್ರು ಯಾರಾದರೂ ಒಬ್ರು ಚೆನ್ನಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಮಗುದ್ರೆ ತುಂಬ ಖುಷಿ ಆಗುತ್ತೆ. ಆ ಕ್ಯಾಟಗರಿಲಿ ನಾನು ಇದ್ದೀನಿ. ನನಗೆ ಡ್ರೆಸ್ ಮಾಡ್ಕೊಂಡಾಗ ಯಾರೋ ಒಬ್ಬರಾದ್ರೂ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ ತುಂಬ ಖುಷಿ ಪಡ್ತೀನಿ. ಅಂತೂ ನಮ್ಮ ಯಜಮಾನ್ ರೆಡಿ ಆಗಿ ಬಂದರು, ಓದ್ತಿದ್ದೀವಿ. ಹೋಗ್ತಾ ಇರ್ಬೇಕಾದ್ರೆ ಒಂದು ಕ್ಲಿಕ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ನೋಡಿ.
ತುಂಬ ಜನ ನಮ್ಮ ಮನೆಯಲ್ಲಿ ಅಂತ ಕೇಳ್ತಿರ್ತಾರಲ್ವಾ, ಈಗ ಅಕ್ಕಪಕ್ಕ ನೀರು ತೋರಿಸ್ತೀನಿ ನೋಡಿ, ಗೆಸ್ ಮಾಡಿ. ನಿಮ್ ಗೆಸ್ಸಿಂಗ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ನಾನು ಹೇಳ್ತೀನಿ. ನಮ್ಮ ಮನೆ ಅಕ್ಕಪಕ್ಕ ಬಿದ್ದು ರೋಡು ನೋಡಿ, ಗೆಸ್ ಮಾಡಿ ಎಲ್ಲಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಯಾವ ಏರಿಯಾ ಅಂತ. ಕರೆಕ್ಟ್ ಇದ್ರೆ ನಾನು ಸರಿ ಅಂತ ಹೇಳ್ತೀನಿ, ಸರಿ ಇಲ್ಲ ಅಂತ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲಿದ್ದೀನಿ ಅಂತ ನಾನು ತೋರಿಸ್ತೀನಿ. ಸಾಂಗ್ಸ್ ಕೇಳಿಸ್ಕೊತಿದ್ದೀರಲ್ಲ, ನನ್ನ ಫೇವ್ರೇಟ್ ಹೀರೋಯಿನ್ ಸಾಂಗ್ಸ್ ಅದು. ಮಾಲಶ್ರೀ ಎನಿ ಟೈಮ್ ನನಗೆ ಯಾವಾಗಲೂ ಫಾರ್ ಎವರ್ ನನಗೆ ಫೇವ್ರೇಟ್ ಹೀರೋಯಿನ್. ಹಾಗಾಗಿ ಸಾಂಗ್ಸ್ ನಂಗೆ ತುಂಬ ಫೇವ್ರೇಟ್, ಕೇಳಿಸ್ಕೊಳ್ಳಿ. ಯಜಮಾನರು ರಿಪ್ಲೈ ಮಾಡ್ತಿಲ್ಲ, ಏನಕ್ಕೆ ಅಂದ್ರೆ ಫುಲ್ ಟ್ರಾಫಿಕ್ ಇದೆ ನೋಡಿ. ಇಲ್ಲ ಅಂದಿದ್ರೆ ಅವರು ನನಗೆ ಹೇಳ್ತಿದ್ರು. ಸಿಕ್ಕಾಪಟ್ಟೆ ಇದೆ, ಡ್ರೈವಿಂಗ್ ಅಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ
ಹೌದು ಹೌದು, ಮಂಡ್ಯ ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ.
ನೋಡಿ. ಇವಾಗ ನನಗೆ ರಿಪ್ಲೈ ಮಾಡಿಲ್ಲ ಅಲ್ಲ ಅವರು, ಬರ್ಲಿ, ಡ್ರೈವಿಂಗು ನೆನ್ಪರಲ್ಲ ಏನು ನೆನ್ಪರಲ್ಲ ನೋಡಿ ಹೆಂಗ್ ಬರುತ್ತೆ ಅವಾಗ ಬೀಟ್ಸು.
ಹಾಂ
ಇವಾಗ ನೋಡಿ ಅವ್ರ ಫೇವ್ರೇಟ್ ಸಾಂಗ್ ಬರುತ್ತಲ್ಲ ಅವಾಗ ತೋರಿಸ್ತೀನಿ, ಅವ್ರ ಜೋಶ್ ನೋಡೋರಂತೆ ಆಯ್ತಾ. ಹಾ, ಇದು ಆನ್ the way ರೋಡಲ್ಲಿ ಹೋಗ್ತಾ ಇದ್ವಿ. ಇದು ಈ ಚೌಟ್ರಿ ಕಾಣಿಸ್ತು. ಈ ಚೌಟ್ರಿ ಏನಕ್ಕೆ ನೆನಪಾಗ್ತೇವೆ ಅಂತ ಅಂದ್ರೆ, ನಾನು ಈ ಸೀರಿಯಲ್ ಮಾಡ್ಬೇಕಾದ್ರೆ ಈ ಚೌಟ್ರಿಲಿ ಒಂದು ಶೂಟಿಂಗ್ ನಡೀತಾ ಇತ್ತು. ಅದು ಕನ್ಯಾಕುಮಾರಿ ಶೂಟಿಂಗ್ ನಡೀತಾ ಇತ್ತು. ನಾನು ಅದರಲ್ಲಿ ಆ ಪಾತ್ರ ಮಾಡಿದ್ದೆ, ಹಾಗಾಗಿ ನೆನಪಾಯಿತು. ಸೊ ಹಾಗಾಗಿ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡೆ. ಸೊ ನೋಡಿ, ಅದೇ ರೋಡಲ್ಲಿ ಬರ್ತಾ ಇದ್ವಿ. ಓಕೆ ಡನ್, ಕೊಡೋಣ ರೀ.
ಹಾಂ ಹೋಗೋಣ ಬಾ.
ಹಾಂ, ಯಜಮಾನ್ರು ಜೋಶ್ ಇವಾಗ ಸ್ಟಾರ್ಟ್ ಆಗ್ತಿದೆ. ನಾನು ಹೇಳಿಲ್ವಾ ನಿಮಗೆ, ಅವ್ರ ಫೇವ್ರೇಟ್ ಸಾಂಗ್ಸ್ಗಳು ಬಂದಾಗ ಆಟೋಮೆಟಿಕ್ಲಿ ಜೋಶ್ ಬರುತ್ತೆ. ನನಗೂ ಅಷ್ಟೇ, ನಿಮಗೂ ಅಷ್ಟೇ, ಎಲ್ರಿಗೂ ಅಷ್ಟೇ.
ಅದು ಹಕ್ಕಿಗಳಲ್ಲಿ ಅರಗಿಣಿಯೇ ಚಂದವು, ನಾ ಕಂಡ ಹೆಣ್ಣುಗಳಲ್ಲಿ ಚೆಲುವೇನಿ ಚಂದವು.
ನೋಡಿ,
ಆ, ಕಂಡಾಗ ನೀ ನಗುವಾಗ.
ಸಿಟಿಯಿಂದ ಆಚೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ವಾತಾವರಣ, ನೋಡಕ್ಕೆ ಒಂಥರ ಮಜಾ ಇದೆ, ಖುಷಿ ಇದೆ, ವಾವ್ ಅನ್ನಂಗಿದೆ.
ತಿಪ್ಕೊಂಡ ತಿಪ್ಪಗೊಂಡನಹಳ್ಳಿ.
ನೋಡಿ, ನಾವು ಕಾವೇರಿ ವಾಟರ್ ಯೂಸ್ ಮಾಡ್ತೀವಲ್ಲ, ಅಲ್ಲಿವರೆಗೂ ಬಂದಿದ್ದೀವಿ. ತಿಪ್ಪಗೊಂಡನಹಳ್ಳಿ ಕೆರೆ ನೋಡಿ, ಇದೇ ಫಿಲ್ಟರ್ ಆಗಿ ಬರೋದು ಬೆಂಗಳೂರಿಗೆ. ಅಂತೂ one and half an hour ಆದ್ಮೇಲೆ ಕುಣಿಗಲ್ ರೀಚ್ ಆಗಿದ್ದೀವಿ. ಇನ್ನು ಟ್ವೆಂಟಿ ಫೋರ್ ಮಿನಿಟ್ಸ್ ತೋರಿಸ್ತಾ ಇದೆ ನಾವು ಬೀಗ್ರೂಟಕ್ಕೆ ಹೋಗುವಂಥ ಜಾಗಕ್ಕೆ. ನೋಡಿ, ಕುಣಿಗಲ್ ಬಸ್ ಸ್ಟಾಪ್ ಇದು. ಸೊ ಇನ್ನು ಹಾಫ್ ಅನ್ ಅವರ್ ಅನ್ಕೊಳ್ಳಿ ನಾವು ಹೋಗೋಷ್ಟರಲ್ಲಿ. ಸೊ ಒಂದೂವರೆ ಒಂದು ಗಂಟೆಗೆ ತಲುಪ್ತೀವಿ ಅನ್ಕೊಂಡಿದ್ದೀನಿ, ನೋಡೋಣ ಅಲ್ಲಿ ಹೋದ್ಮೇಲೆ.
ಎಸ್, ಮಾಯಮ್ಮನ ಪಾಳ್ಯದಲ್ಲಿ ಬೀಗೂಟ ಇರೋದು. ಸೊ ನಾವಿಲ್ಲಿಗೆ ರೀಚ್ ಆಗ್ತಾ ಇದ್ದೀವಿ. ಇನ್ನೊಂದು ತ್ರೀ ಫೋರ್ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ. ಅಡ್ರೆಸ್ ಗೊತ್ತಿರಲಿಲ್ಲ, ಹಾಗಾಗಿ ನಮ್ಮ ಯಜಮಾನ್ರು ಕೇಳ್ತಾ ಇದ್ದಾರೆ ಅವ್ರಿಗೆ ಈಗ ಬರಬೇಕು ಅಂತ.
ಅಲ್ಲಿ ಮಾಯಮಾಡ ಇದಿದೆ, ಬೋರ್ಡ್ ಇದೆ ಇಲ್ಲಿ.
ಸೊ ಇನ್ ಟೂ ಮಿನಿಟ್ಸಲ್ಲಿ ತ್ರೀ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ತಿಳ್ಕೊಳ್ಳೋಣ ಅಂತ, ಯಾಕೆಂದರೆ ಮುಂದೆ ಒಂದು ರೋಡ್ ಇದೆ, ಈಗ ಹೋಗ್ಬೇಕಾ ಮತ್ತು ಒಳಗಡೆ ಹೋಗ್ಬೇಕಂತ ಕನ್ಫ್ಯೂಸ್ ಆಗ್ತಿದೆ. ಹಾಗಾಗಿ ವಿಚಾರಿಸ್ತಾ ಇದ್ದಾರೆ.
ಹಾ, ತುಮಕೂರು ಕಡೆಯಿಂದ ಬಂದಿರೋದು.
ಸೊ ರೀಚ್ ಆಗ್ತೀವಿ, ನೋಡೋಣ.
ಹಾ, ಲೆಫ್ಟು
ರೈಟ್ ರೈಟ್ ಹೋಗ್ಬೇಕು ನೋಡಿ.
ಬಂತು ನೋಡಪ್ಪ.
ನಾವು ಆಗಲೇ ಇನ್ವೈಟ್ ಮಾಡೋದಕ್ಕೆ ನಿಮ್ಮ ಮಾವನ ಮಗ ಬಂದ್ಬಿಟ್ಟಿದ್ದಾರೆ.
ನೀನು ಎಲ್ಲಕ್ಕಿಂತ ಮೊದಲು ನೀನ್ ತಾನೇ ಇರ್ಬೇಕು. ಆ ಯಾ ಏನು ಬೆಳೆದು ಬಿಡಿದ್ಯಲ್ಲ?
ಹಾಯ್,
ಆ
ಸ್ವಲ್ಪ ದಿವಸ ಬನ್ನಿ, ಅವನು ಮದುವೆ ಮಾಡುವ ಅವಾಗ ಹುಡುಕ್ಬೇಕು.
ಹೌದಾ? ಅವ್ರಿಗೂ ಮದುವೆ ಮಾಡ್ಬೇಕಾ?
ಮದುವೆ ಮಾಡ್ಬೇಕು.
ಹೌದಾ?
ನಾನೆಲ್ಲ ಬರ್ತಾರೆ ಅಂತ ನಾವ್ ಅನ್ಕೊಂಡಿದೀವಿ.
ನೀವು ಇನ್ವೈಟೇ ಮಾಡಿಲ್ಲ, ನನಗೆ ಕರ್ದಿಲ್ಲ, ಏನ್ ಫ್ರೆಂಡ್ಸ್ಗಳು
ಯಾರೋ ಬರ್
ಯಾ- ಈ ಅಣ್ಣನ್ ಕರೆದ್ಮೇಲೆ ಎಲ್ಲ ಹಾಕಿ
ಬಂದ್ಬಿಡ್ತಾರಾ?
ಹಾ, ಹೌದಾ, ಮುಗ್ದಾಯ್ತು.
ಫೋನ್ ಮಾಡಿ ಆದ್ಮೇಲೆ ಇನ್ನೇನು ಅವ್ರು ಬೇರೆ ನಿಮ್ಗೆ ಬೇರೆ ಸಪರೇಟ್ ಮಾಡ್ಬೇಕಂಗ ನೆಕ್ಸ್ಟ್ ಮಾಡ್ದಂಗ ಹಂಗೆ
ಹಾ, ಏ
ಆ ತರ ಅಲ್ಲ, ನನ್ ಕರ್ದ ಫ್ರೆಂಡ್ಸ್ ಕರ್ಕೊಂಡ್ಬರ್ತಾರೆ.
ಈಗ ನೆಕ್ಸ್ಟ್ ನಿಮ್ ಮಗಳು ಮದುವೆ ಮಾಡ್ತೀರಲ್ಲ, ಮನೆಗೂ ಮಾಡ್ಬೇಕು, ನನಗೂ ಫೋನ್ ಮಾಡ್ಬೇಕು ಅವಾಗ.
ಹಾ.
ನೀವು ಅಣ್ಣನೂ ಅಷ್ಟೇ.
ಆಯ್ತು ಆಯ್ತು, ನನ್ ಮನೆಗೆ ಬರ್ತೀನಲ್ಲ ಕರೆಯೋದು.
ಏ, ನಿನ್ಗೂ ಮಾಡ, ನಿಮ್ ಮನೆಯವ್ರಿಗೂ ಮಾಡ, ನಿನ್ ಮಗಂಗ್ ಮಾಡ್ತೀನಿ ಹೋಗು.
ಹಾ, ಹಂಗ್ ಮಾಡೋ, ಈಗ ಅವನೇ ಕಳಿಸ್ತೀನಿ
ಅಲ್ವೇನಾ?
ಬನ್ನಿ.
ಹಾ, ರೆಡಿ ಬರ್ತೀನಿ. ಮದುವೆ ಆಗಿ ಹೊಸ ಜೀವನ ಕಾಲಿಡ್ತಾ ಇದ್ದೀರಾ?
ಇವ್ರು ಬೀಗ್ರೂಟ ಬಂದಿರೋದೀಗ.
ಹಾ
ಇವ್ರು ಬಿಡ್ಬಿಟ್ಟಗೆನ
ನೋಡೋಣ ಏನೋ ಸ್ಪೆಷಲ್ ಇರುತ್ತೆ. ಹೇಳಿದ್ರಲ್ಲ ಆಫರ್ ಇದೆ ಅಂತ, ನೋಡೋಣ ಏನೇನು ಆಫರ್ ಇರುತ್ತೆ ತಿನ್ನೋದಕ್ಕೆ.
ಹಾ, ನೋಡೋಣ, ಹೊರಗಡೆ ಹೋದ್ಮೇಲೆ ಭಟ್ರ ಹತ್ರ ಮಾತಾಡಿ ಏನು ಸ್ಪೆಷಲ್ ಮಾಡಿದ್ರೆ ಕೇಳೋಣ ಬನ್ನಿ.
ಅಲ್ಲಿ ಹೋಗ್ಬಿಡಿ, ಎಲ್ಲ ವಿಡಿಯೋ ಮಾಡ್ಕೊಳ್ಳಿ ಏನೇನು ಮಾಡೋದು.
ಅಲ್ವಾ? ಮಗಳೆಲ್ಲ
Thanks for drinks.
ತಗೊಂಬೋದೇನಮ್ಮ?
Thank you.
ಹೋಗು.
ಅವ್ರು ಮಾಡ್ಕೊಡೋದ ಪರಿಚಯ ನಾನೇ ಮಾಡ್ಕೊತೀನಿ.
ಹಾ, ಒಯ್ ಮಾಡ್ಕೊಡ
ಇವರು ನಮ್ಮ ಯಜಮಾನ್ರು. ನಿಮ್ಮ ಹೆಸರು? ರಾಧನ. ಹುಡುಗ ಹುಡುಗಿ ಇವ್ರ ಮನೆಗೆ ಬಂದಿರೋದು ನಾನು.
ಊಟಕ್ಕೆ.
ಊಟ ಕಾಯ್ತದೆ ಟೈಮ್ ಬಂತು ನೋಡಿ. ಬರ್ತಿದ್ದಾರೆ, ಏನೇನು ಬರ್ತಿದ್ದಾರೆ ಅಂತ ಇವಾಗ ನೋಡ್ಬೇಕು.
ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮಟನ್ ಸಾಂಬಾರ್, ಬೋಟಿ, ಚಿಕನ್ ಫ್ರೈ.
ಮತ್ತೆ ಊರಬ್ಬ ಯಾವಾಗ? ಊರಬ್ಬ ಅದೇ
ಜನವರಿಗೆ.
ಬರ್ತಾನೆ
ನಾವು ಆ ತಿಂತಾನೆ ಇರ್ತೀವಿ.
ಹೌದಾ?
ಏನ್ ಪಾಪ ಕಾರ್ತಿಕ ಮಾಸ ಅಂತ ಏನು ತಿಂತ ಇಲ್ಲ, ನಾವು ಮಾತ್ರ ಬ್ಯಾಟಿಂಗ್ ಬರ್ತಾ ಇದ್ದೀವಿ.
ತಿಂತಾರೆ ತಿನ್ಬೇಕಂದಿದ್ದೀರಾ
ಸಾಂಬಾರ್ ಸಾಂಬಾರ್ ಸಾಂಬಾರ್.
ನಾವು ಹೊಟ್ಟೆ ತುಂಬ ತಿಂದು ನೋಡಿ, ಬೋಟಿ ಗೊಜ್ಜು ಸೂಪರ್ ಆಗಿದೆ.
ಏನೇನು ತಿಂತೀವಿ ಅಂತ ಗೊತ್ತಾಗೋದಲ್ಲ ಜನಗಳಿಗೆ.
ಹ್ಮ್ ನೋಡಿ, ಬೋಟಿ ಗೊಜ್ಜು ಹೆಂಗಿದೆ, ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಹಳ್ಳಿ ಸ್ಟೈಲ್ ಮಟನ್ ಅಷ್ಟು ತುಂಬಾ ಚೆನ್ನಾಗಿ ಬೆಂದಿದೆ.
ನಮ್ ಜಾಸ್ತಿ ಹೇಳಕ್ಕಾಗಲ್ಲ, ಯಾಕಂದ್ರೆ ಊಟದ ಲಿಮಿಟ್ ನಾವು.
ಎಷ್ಟು ಬಿಡೋಣ
ನನ್ನೆಲ್ಲ ಚಿನ್ನಿ ಕರ್ಕೊಂಬರ್ಬೇಕು, ನನ್ನೆಲ್ಲ ಕರ್ಕೊಂಬ ಅಂತ. ಹಾ.
ತಿಂದ್ಮೇಲೆ ಅದು ತಿನ್ಬೇಕು.
ಎಲ್ಲಿರುತ್ತೆ ತಗೊಂಡ್ಬಿಡೋದು.
ಹಾ,
ಬೇಕಾ ಬೇಕಾ ಐಸ್ ಕ್ರೀಮ್ ನಿಮ್ಗೆ? ಬೇಡ ನೋಡು.
ತಗೊಳ್ಳಿಲ್ಲ, ಸರಿ ಕೊಟ್ಟಲ್ಲ. ಹ್ಮ್
ಬೇಕು, ಇನ್ನೂ ಚಾರ್ಜ್ ಕೊಡ್ಲಾ?
ಹ್ಮ್ ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ಕಾಳು ಬಜ್ಜಿ ಚೆನ್ನಾಗಿ ಮಾಡಿದ್ದಾರೆ.
ಹಳ್ಳಿ ಹಳ್ಳಿ ಸೊಗಡು, ಸಿಟಿ ಸೊಗಡೆ ಬೇರೆ, ಹಳ್ಳಿ ಸೊಗಡೆ ಬೇರೆ.
ಹ್ಮ್
ಅವರೇ ಮರಿಗಳು ಬರ್ತಾರೆ, ನಾಟಿ ಮರಿಗಳು ಸ್ಮೆಲ್ ಚೆನ್ನಾಗಿ.
ಆ ಸ್ಮೆಲ್ಲೇ ಚೇಂಜ್ ಆಗ್ಬಿಡುತ್ತಲ್ಲ.
ಅಲ್ಲಿ ಜೀವನಕ್ಕೆ ಚೆನ್ನಾಗಿದೆ.
ಈಗ ಈಗ ರೀಸೆಂಟಾಗಿ ಎಲ್ಲ ಹೋಗ್ಬಿಡ್ರಿ.
ಸಿಟಿಲಿ ಒಂದ್ ಎರಡು ಪೀಸ್ ಇಲ್ಲ ಹೊಟ್ಟೆ ತುಂಬ ಇಲ್ಲ ಹಂಗನ್ಸಲ್ಲ.
ಹಾ, ಇಲ್ಲ ಹಂಗ ನಾಟಿ ನಾಟಿ ಮರಿ ಅಲ್ವಾ, ನೀರು ಹಾಕಿರ್ತಾರೆ ನಮ್ಮ
ಚೆನ್ನಾಗಿ ಮಾಡಿದ್ದಾರೆ.
ಅಂತೂ ಅಂತೂ ಭರ್ಜರಿ ಒಳ್ಳೆ ಊಟ ಮಾಡಿದ್ದೀವಿ.
ಫೋನ್ ಐಟ್ ಫೋನ್
ಲಾಸ್ಟ್ ಎಂಡಿಂಗ್ ಇದೆ ಇದು ಬೀಡ. ಐಸ್ ಕ್ರೀಮ್ ತಿಂದಾಯ್ತು.
ಎಲ್ಲ ಚೇಂಜ್ ಈಗ.
ಹೇಗಿದೆ ಊಟ ಎಲ್ಲ ತೋರ್ಸಿದೀನಲ್ಲ ಹೇಗಿದೆ ಅಂತ, ಮಸ್ತ್ ಟೇಸ್ಟ್ ಇತ್ತು.
ಐಸ್ ಕ್ರೀಮು
ಹಳ್ಳಿ ಸೊಗಡಿನ ಊಟ ಅನ್ನೋದು ಅದಕ್ಕೇನೆ ನೋಡಿ ಮಸ್ತ್ ಇದೆ.
ಹಾಂ, ಅವನ್ ಹಾಕ್ಸ್ಬೋದು.
ಬನ್ನಿ, ಆ ಬೀಗ ಊಟ ಬಂದಿದ್ದೀವಿ, ಒಳ್ಳೆ ಊಟ ಮಾಡಿದ್ದೀವಿ. ಇವಾಗ ಹೊರಡಕ್ಕೆ ರೆಡಿ ಇದ್ದೀವಿ, ಹೊರಡ್ತೀವಿ. ಹಾಗೆ ಹೋಗ್ತಾವ ಅಂದವ ಏನ್ ಸಿಗುತ್ತೆ ಅದು. ಇನ್ನೂ ಒಂದು ರೀಲ್ಸ್ ಮಾಡಿಲ್ಲ ಅಲ್ಲ, ನಾನು ಏನಿದೆ ಅದನ್ನ ಮುಗಿಸ್ಬೇಕು. ಒಂದೆಲ್ಲ ಸಿಗ್ನಲ್ ಸಿಗ್ತಿಲ್ಲ, ಎಲ್ಲಿ ಸಿಗ್ನಲ್ ಸಿಗುತ್ತೆ ಅಲ್ಲಿ ಸಿಕ್ಸ್ ಒಂದು ರೀಲ್ಸ್ ಮಾಡಿ ಹೊರಡ್ತೀವಿ. Thank you, bye bye. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ನಿಮಗೆ ಹೀಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ. Thank you, bye bye, see you next ವಿಡಿಯೋದಲ್ಲಿ ಸಿಗೋಣ. Bye, keep watching.
White and pink ice cream.
<laughs>